ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ಎಲ್ಲ ರೀತಿಯ ಹಣ್ಣುಗಳು ಸೇವನೆ ಮಾಡಬೇಕು. ಅದರಲ್ಲೂ ಈ ಸೀಸ್ನಲ್ಲಿ ಬರುವಂತಹ ಹಣ್ಣುಗಳನ್ನು ಸೇವನೆ ಮಾಡಬೇಕು. ಈ ಹಣ್ಣುಗಳ ರಾಜ ಯಾವುದೋ ಒಂದು ಕಮರ್ಷಿಯಲ್ ಪ್ರಕಾರ ಅದು ಸೇಲ್ ಮಾಡ್ಲಿಕ್ಕಂತ ಮಾವು ಅಂದರು ತಪ್ಪು, ಸೀಬೆಹಣ್ಣು ಬಡವರಿಗೆ, ಸಾಹುಕಾರರಿಗೆ, ಪ್ರತಿಯೊಬ್ಬರಿಗೂ ಎಟುಕುವಂತಹ ಹಣ್ಣು ಸೀಬೆಹಣ್ಣು. ಅನಾದಿ ಕಾಲದಿಂದಲೂ ಈ ಸೀಬೆಹಣ್ಣಿದೆ. ಮಾವು ಇದೆ, ಇಲ್ಲ ಅಂತಿಲ್ಲ, ಆದರೆ ಸೀಬೆಹಣ್ಣು ಅಷ್ಟು ಬಹಳ ಮುಖ್ಯವಾದ. ಈ ಸೀಬೆಹಣ್ಣನ್ನು ಸೇವನೆ ಮಾಡೋದ್ರಿಂದ ನಾನಾ ರೀತಿಯ ಬೆನಿಫಿಟ್ಸ್ ಇದೆ. ವಿಟಮಿನ್ ಸಿ ರಿಚ್ ಇದೆ, ಮಲಬದ್ಧತೆ ಕಡಿಮೆ ಮಾಡ್ತದೆ. ಅದೇನೋ ನಿಮ್ಮ BP, ನಿಮ್ಮ ಶುಗರ್ ಅಂತೀವಲ್ಲ, ಅದೆಲ್ಲ ಮಾಯ ಮಾಡ್ತದೆ. ಇದು ಪ್ರತಿನಿತ್ಯ ಒಂದೊಂದು ಸೀಬೆಯನ್ನು ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ಲಾಭಗಳಿದೆ. ಅದರಲ್ಲೂ ಸಹ ನಮ್ಮ ದೇಹವನ್ನು ದೃಢಕಾಯವಾಗಿ, ನಮ್ಮ ದೇಹವನ್ನು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ, ಯಾವುದೇ ಕಾಯಿಲೆ ಕಸಾರೆ ಬರದಂಗೆ ಈ ಒಂದು ಹಣ್ಣು ನಮಗೆ ಅಷ್ಟು ಶಕ್ತಿ ಕೊಡ್ತದೆ. ಪ್ರತಿಯೊಬ್ಬರಿಗೂ ಇದು ಎಟುಕುತ್ತೆ ಮತ್ತು ಸಿಗುತ್ತೆ, ಮತ್ತು ಅಷ್ಟೇ ಸ್ವಲ್ಪ ಕಡಿಮೆ ರೇಟಲ್ಲಿ ಸಹ ಸಿಕ್ಕುವಂತಹ ಹಣ್ಣಿದು. ಎಲ್ಲೋ ಬೆಳೆದು ಆ ರಾಸಾಯನಿಕ ಹಾಕಿ ಅದನ್ನು ಇಲ್ಲಿ ವ್ಯಾಪಾರ ಮಾಡಿ ಅದಕ್ಕೆ ಕೆಲವು ಸ್ಟಿಕ್ಕರ್ ಅಂಟಿಸಿರ್ತಾರೆ. ಅದಂತೂ ಅಸಲು ಸೇವನೆ ಮಾಡಬಾರ್ದು. ಕಾರಣ ಅದು ಪ್ಲಾಸ್ಟಿಕ್ ಕೋಟೆಡ್. ಕೆಲವು ಹಣ್ಣು ನಾನು ಇದಲ್ಲ ಬೇರೆ ಆಪಲ್ಲು ಇಂಥದನ್ನು ಅವನ್ನು ಸೇವನೆ ಮಾಡಬಾರ್ದು ನಾವು. ಕಾರಣ ರಾಸಾಯನಿಕ ಮತ್ತು ಪ್ಲಾಸ್ಟಿಕ್ ಕೋಟೆಡ್ ಇರ್ತದೆ. ಇದು ಬಡವರ ಒಂದು ಹಣ್ಣು ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಸಿಗುತ್ತಿದು. ಹಿಂದೆ ಭಾರಿ ಕಡಿಮೆ ಇತ್ತು. ಈಗ ರೀಸೆಂಟ್ಲಿ ಪ್ರತಿಯೊಬ್ಬರು ಈ ಮಾಧ್ಯಮಗಳ ಮುಖಾಂತರ ನೋಡಿ, ಅನೇಕ ಹಿರಿಯರು ವಿಜ್ಞಾನಿಗಳು ಹೇಳೋದನ್ನು ನೋಡಿ ಇದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಆಗಿದೆ ಈಗ. ಆಗಲಿ, ಬೆಳೆದವರಿಗೆ ಒಂದು ಒಳ್ಳೆಯ ಅವಕಾಶ ಆಗುತ್ತೆ. ಯಾಕಂದರೆ ಬೆಳೆಯೋರಿಗೆ ಸಿಕ್ಕಬೇಕು, ಮಧ್ಯವರ್ತಿಗಳಿಗಿಂತ ಬೆಳೆಯೋರು ಯಾರು ಬೆಳೀತಾರೋ ಅವರಿಗೆ ಆ ಒಂದು ಆರ್ಥಿಕವಾಗಿ ಅವನು ಮುಂದುವರಿಯೋಕ್ಕೆ ಒಂದು ಅವಕಾಶ ಆಗುತ್ತೆ. ಸ್ನೇಹಿತರೆ, ಮುಂದಿನ ಎಪಿಸೋಡಲ್ಲಿ ಇದರ ಇನ್ನೂ ಅನೇಕ ರೀತಿಯ ಲಾಭಗಳನ್ನು ತಿಳಿಸ್ಕೊಡ್ಲಾಗುತ್ತೆ. ಈಗ ಇವತ್ತು ಇದನ್ನು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ನಮಸ್ಕಾರ.